ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಒಂದು ಹೊಸ ಚಾನಲ್ನ ಓಪನ್ ಮಾಡಿದ್ದೇನೆ. ನನಗೆ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ಎಲ್ಲವೂ ಬೇಕು. ಇವತ್ತಿನ ನನ್ನ ಚಾನಲ್ ಹೆಸರು ಸರ್ವಮ್ಮ ವ್ಲಾಗ್ಸ್ ಆ್ಯಂಡ್ ಕುಕ್ ಅಂತ. ಕುಕ್ಕು ಅಪರೂಪಕ್ಕೆ ಇರುತ್ತೆ, ಅದರಲ್ಲಿ ಇಲ್ಲ ಅಂತಲ್ಲ. ಅದು ಬಿಟ್ಟರೆ ಅಮ್ಮನ ಹಾಡುಗಳಿರುತ್ತೆ, ಆಮೇಲೆ ಅಮ್ಮನ ಬಗ್ಗೆ ಒಂದಷ್ಟು ಮಾತುಗಳಿರುತ್ತೆ. ಅದರಲ್ಲಿ ಬರೀ ಅಮ್ಮನ ಮಾತು ಬಿಟ್ಟರೆ ನನ್ನ ಈ ಚಾನಲಲ್ಲಿ ಇನ್ನು ಯಾರ ಮಾತು ಕೂಡ ಇಲ್ಲ. ಇದು ನನ್ನ ಅಮ್ಮ ಅಂತಲ್ಲ, ಅಥವಾ ನನ್ನ ಮಕ್ಕಳ ಅಮ್ಮ ನಾನು, ಅದು ಸಹ ಅಲ್ಲ. ಆ ಅಮ್ಮ ಅಲ್ಲ, ಈ ಅಮ್ಮ ಅಲ್ಲ, ಆ ಅಮ್ಮ ಅಲ್ಲ, ಈ ಅಮ್ಮ ಅಲ್ಲ. ಇದು ಒಟ್ಟಲ್ಲಿ ಅಮ್ಮ. ಅಮ್ಮ ಅನ್ನುವ ಪದ ಅಂದರೆ ಪ್ರತಿಯೊಬ್ಬರಿಗೊಂದು ರೋಮಾಂಚನವಾಗುವಂತಹ ಪದ ಅಲ್ವ. ಹಾಗಾಗಿ ಎಲ್ಲರ ಅಮ್ಮಂದಿರು ಕೂಡ ವಿಶೇಷಣೆ. ಈ ಜಗತ್ತಲ್ಲಿ ಎಷ್ಟು ಅಮ್ಮಂದಿರಿದ್ದಾರೆ ಅಷ್ಟು ಅಮ್ಮಂದಿರು ಕೂಡ ಏನು ಹೇಳೋದು, ದೇವತೆಗಳು ಅಂತ ಹೇಳ್ಬೋದು. ಅವರು ಇನ್ಯಾರಿಗೋ ಕೆಟ್ಟವರಾಗಿರ್ಬೋದು, ಇನ್ಯಾರಿಗೋ ಬಹಳ ಒಳ್ಳೆಯವರಾಗಿರ್ಬೋದು. ಅದು ಅಲ್ಲದೆ ಸ್ವಂತ ಮಕ್ಕಳಿಗೆ ಕೂಡ ಅವರು ಕೆಟ್ಟವರಾಗಿರ್ಬೋದು, ಅವರ ಕುಟುಂಬದಲ್ಲಿ ಕೆಟ್ಟವರಾಗಿರ್ಬೋದು. ಆದರೆ ಆ ಮಕ್ಕಳಿಗೆ, ಆ ಮಕ್ಕಳ ಮೇಲಿರುವ ಪ್ರೀತಿಗೆ, ಆ ಮಕ್ಕಳ ಕಾಳಜಿಗೆ ಆ ಅಮ್ಮ ಯಾವತ್ತೂ ಕೆಟ್ಟವಳಾಗಿರೋದಿಲ್ಲ. ಬಹುಶಃ ಅಮ್ಮ ಅಂದರೆ ಒಂದು ಹೆಣ್ಣಲ್ವ, ಒಂದು ಹೆಣ್ಣು. ಅವಳು ಇನ್ನು ಅನೇಕ ಕಡೆ ಏನು ಗಲಾಟೆ, ಜಗಳ, ಅದು ಇದು ಅಂತ ಏನೇನೋ ತಪ್ಪುಗಳನ್ನು ಕೂಡ ಮಾಡಿರ್ತಾರೆ, ಇನ್ನೇನೋ ಸಾವಿರಾರು ಒಳ್ಳೆಯದು ಕೂಡ ಮಾಡಿರ್ತಾರೆ. ಆದರೆ ಅದೆಲ್ಲದಕ್ಕೂ ಮಿಗಿಲಾಗಿ ಮಕ್ಕಳು ಅಂತ ಬಂದಾಗ, ನನ್ನ ಮಕ್ಕಳು ಅಂತ ಬಂದಾಗ ಆ ಅಮ್ಮ ನಿಜವಾಗ್ಲೂ ದೇವತೆನೇ. ಎಲ್ಲೋ ಒಂದು ಅಮ್ಮ ಅಂದಿರು ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲೋ ಒಂದು ಅಮ್ಮಂದಿರು ಇರ್ತಾರೆ, ಅಪರೂಪದಲ್ಲಿ ಅಪರೂಪ, ಕೋಟಿಗೊಬ್ಬರು. ಯಾಕಂದರೆ ಮಕ್ಕಳೇ ಬೇಡದವರು ಇರ್ತಾರೆ, ಅದು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ನಾವೀಗ ಮಾತಾಡೋದು 99% 99 ಅಮ್ಮಂದಿರು ದೇವತೆಗಳಿಗೆ ಸಮಾನ. ಹಾಗಾಗಿ ಆ ಅಮ್ಮಂದಿರ ಬಗ್ಗೆ ನಾವು ಇಲ್ಲಿ ಮಾತಾಡೋದು. ಈಗ ನಾನು ದಿನಕ್ಕೆ ಅಥವಾ 2 ದಿನಕ್ಕೆ ಒಂದು ಎಪಿಸೋಡ್ ಥರ ಅಮ್ಮಂದಿರ ಬಗ್ಗೆ ಮಾಡ್ತೀನಿ. ಇದು ನಾನು ಅಲ್ಲಿ ಕೇಳಿ ಇಲ್ಲಿ ಕೇಳಿ ಅಲ್ಲ, ಒಟ್ಟಲ್ಲಿ ನನ್ನ ಅನುಭವಕ್ಕೆ ಬಂದ ಕೆಲವು ಸತ್ಯಕಥೆಗಳು ಮತ್ತು ಅಮ್ಮಂದಿರ ಒಂದು ಮೋಟಿವೇಶನ್ಗಳು, ಇದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ನಾನು ಏನೇ ಮಾಡಬೇಕಂದ್ರೂ ಕೂಡ ನಿಮ್ಮ ಸಪೋರ್ಟ್ ಬೇಕೇ ಬೇಕಲ್ವ ನಮಗೆ. ಹಾಗೆ ನನಗೆ ಇವತ್ತಿನ ಮೊದಲನೇ ಒಂದು ಅಮ್ಮಂದಿರ ವಿಷಯದಲ್ಲಿ ನಾನು ಹೇಳ್ತಾ ಇರೋದು ಇದೊಂದು ಕತೆ, ಇದು ಸತ್ಯ ಕತೆ ಅಲ್ಲ, ಇದು ನಮ್ಮ ಅಮ್ಮ ನಮಗೆ ಹೇಳಿದ ಕತೆ. ಅದನ್ನು ಇಲ್ಲಿ ಈಗ ನಾನು ನಮ್ಮ ಅಮ್ಮ ನನಗೆ ಹೇಳಿದ ಕಥೆಯಿಂದ ನಾನಿಲ್ಲಿ ಪ್ರಸ್ತಾಪ ಮಾಡ್ತೀನಿ. ಯಾಕಂದರೆ ನಮಗೆ ಕೂಡ ಒಂದು ಸಮಯದಲ್ಲಿ ತುಂಬ ಬಡತನ ಇತ್ತು, ಹೊಟ್ಟೆ ಹಸಿವು, ಈ ಥರ ನಾನಾ ಕಷ್ಟಗಳೆಲ್ಲ ಇತ್ತು. ಆಗ ಒಂದಿನ ನಮ್ಮ ಅಮ್ಮ ನಮ್ಮ ಹತ್ರ ನನ್ನ ಹತ್ರ ಹೇಳ್ತಾರೆ, ಒಂದು ಕತೆ ಹೇಳ್ತಾರೆ. ನನ್ನ ಹತ್ರ ಅಂತಲ್ಲ, ನಾವು 6 ಮಕ್ಕಳಲ್ಲಿ 4 ಮಕ್ಕಳು ಇದ್ದಿದ್ದು, ಇವಾಗ ಇರೋದು 3. ಆದರೆ ನಮ್ಮ ಅಮ್ಮ ಅವತ್ತು ಕತೆ ಹೇಳ್ತಾರೆ ನಮಗೆ. ಇವಾಗ ಬದುಕಿಲ್ಲ ನಮ್ಮಮ್ಮ. ಅಮ್ಮ ಏನು ಹೇಳ್ತಾರೆ, ಒಂದು ಬಡ ಅದು ಅಮ್ಮ ಅಮ್ಮನಿಗೆ ಹೇಳಿದರು ಅಥವಾ ನಮ್ಮ ಅಮ್ಮ ಅವರಮ್ಮನಿಗೆ ಹೇಳಿದರು, ಇದು ಯಾವುದು ಗೊತ್ತಿಲ್ಲ. ಆಗ 16-17 ವಯಸ್ಸಂದಾಗ ನಮಗೆ ಇದೆಲ್ಲ ಬಗ್ಗೆ ಯೋಚನೆ ಮಾಡುವಂತಹ ಒಂದು ಬುದ್ಧಿ ಕೂಡ ಇರೋದಿಲ್ಲ ಅಲ್ವ. ಸ್ವಲ್ಪ ಹಿಂದೆ ಹೋದಾಗ ಈಗಿನ ಮಕ್ಕಳಿಗೆ ಅಂದರೆ ಎಲ್ಲ ಗೊತ್ತಾಗುತ್ತೆ, ಈ ಥರ ಕಣ್ಣಲ್ಲಿ ಹೀಗೆ ಮಾಡಿದರೆ ಕೂಡ ಗೊತ್ತಾಗುತ್ತೆ. ಆಗಿನ ಸಮಯದಲ್ಲಿ ಅದೆಲ್ಲ ಗೊತ್ತಾಗೋದಿಲ್ಲ ನಮಗೆ. ಹಾಗೆ ಒಂದು ಕಡು ಬಡತನ ಇರೋ ವಿಧವೆ ಅಮ್ಮ ಇರ್ತಾರೆ. ಅವರಿಗೆ 7 ಮಕ್ಕಳಂತೆ. ಆ 7 ಮಕ್ಕಳು ಚಿಕ್ಕ ಚಿಕ್ಕವರು ಇರುವಾಗಲೇ ಅವರ ಗಂಡ ಏನೋ ಆಗಿ ತೀರಿ ಹೋಗಿರ್ತಾರೆ. ಅವರು ನಿಯತ್ತಾಗಿ ಮಕ್ಕಳನ್ನು ಸಾಕಬೇಕೆಂಬ ಛಲ ಅವರ ಹತ್ರ. ಹಾಗೆ ಈ ಕಸರೆ ಮೊಸರು ತೊಳಿಲಿಕ್ಕೆ, ಆಮೇಲೆ ಏನು ಹೇಳೋದು, ಗದ್ದೆ ಕೆಲಸ ಏನು ಕೆಲಸ ಸಿಕ್ಕಿದ್ರು ಅವರನ್ನು ಕಷ್ಟಪಟ್ಟು ಮಾಡಿ ಸಂಜೆ ಹೊತ್ತಿಗೆ ಮಕ್ಕಳ ಒಂದು ಹೊತ್ತಿನ ಹೊಟ್ಟೆಯನ್ನು ತುಂಬಿಸ್ತಾಯಿದ್ರು. ಮಕ್ಕಳು ಕೂಡ ಅಮ್ಮನನ್ನು ಚೆನ್ನಾಗಿ ಚಿಕ್ಕ ವಯಸ್ಸಿನಲ್ಲೇ ಅರ್ಥ ಮಾಡಿಕೊಂಡೇ ಬಂದಿದ್ದಾರೆ. ಹಾಗೆ ಎಲ್ಲ ಈ 7 ಮಕ್ಕಳಿಗೆ ಅಮ್ಮ ಅನ್ನ ಎಲ್ಲ ರೆಡಿ ಮಾಡಿ ಕೊಟ್ಟು ಮಕ್ಕಳ ಹೊಟ್ಟೆ ತುಂಬಿಸುವಾಗ ಈ ಮಕ್ಕಳು ಏನು ಮಾಡ್ತಾಯಿದ್ರು ಅಂದರೆ ಒಂದೊಂದು ತುತ್ತು ಒಂದೊಂದು ತುತ್ತು ಅಮ್ಮನಿಗೆ ಕೊಡ್ತಾಯಿದ್ರು. 7 ತುತ್ತು ಅಮ್ಮನಿಗೆ ದೊಡ್ಡ ದೊಡ್ಡ ತುತ್ತು ಸಿಗ್ತಾ ಇತ್ತು. ಅಮ್ಮ ಅಮ್ಮನಿಗೆ ಅಂತ ಅಲ್ಲಿ ಉಳಿಸ್ತಿರ್ಲಿಲ್ಲ. ಏನು ದುಡಿದು ಕಷ್ಟಪಟ್ಟು ದುಡಿದು ಅದನ್ನು ತಗೊಂಡು ಬಂದು ಈ ಮಕ್ಕಳಿಗೆ ಮಾತ್ರ ಹಂಚುತ್ತಾ ಇದ್ರು. ಅವರಿಗೆ ಅಷ್ಟು ಮಾತ್ರ ಸಾಧ್ಯ ಆಗ್ತಾಯಿತ್ತು. ಎಲ್ಲಿ ನಾನು ತಿಂದರೆ ಮಕ್ಕಳಿಗೆ ಕಡಿಮೆ ಆಗುತ್ತೋ ಅನ್ನೋ ಒಂದು ಭಯ ಇತ್ತು ಅವ್ರ ಹತ್ರ. ಹಾಗೆ ಅವರು ಒಂದಿನ ಏನಾಗುತ್ತೆ, ಪ್ರತಿದಿನದ ಹಾಗೆ ಒಂದು ದಿನ ಈ ಮಕ್ಕಳು ಒಬ್ಬೊಬ್ಬರೇ ಒಂದೊಂದು ತುತ್ತು ಕೊಡ್ತಾರೆ. ದೊಡ್ಡವರಿಂದ ನೆಕ್ಸ್ಟ್ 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 ಮಕ್ಕಳಿದ್ದಾವಲ್ಲ, ಹೀಗೆ ಒಬ್ಬೊಬ್ಬರೇ ತುತ್ತು ಕೊಡ್ತಾ ಇರ್ತಾರೆ ಅಮ್ಮನಿಗೆ. ಆಗ ಅವತ್ತಿನ ದಿನದ ಅಮ್ಮನಿಗೆ ಏನಾಯಿತೋ ಗೊತ್ತಿಲ್ಲ, ಎಲ್ಲೋ ಅಮ್ಮನ ಹೊಟ್ಟೆ ತುಂಬಿಲ್ಲ. ಅಮ್ಮ ಒಂದು 7 ತುತ್ತಲ್ಲಿ ಅಮ್ಮ ಹೊಟ್ಟೆ ತುಂಬಿದಾಗೆ ಇರ್ತಾ ಇದ್ದರು. ಆದರೆ ಅವತ್ತಿನ ದಿನ ಅವರಿಗೆ ಮತ್ತೆ ಹಸಿವಾಗಲಿಕ್ಕೆ ಶುರುವಾಯಿತಂತೆ. ಈ 7 ತುತ್ತು ತಿಂದರು ಅಮ್ಮ. ಈ ಮಕ್ಕಳೆಲ್ಲ ನಿದ್ದೆ ಮಾಡಿದ ಮೇಲೆ ಅಮ್ಮ ಕೂತು ಒಂದು ಕಡೆ ಯೋಚನೆ ಮಾಡ್ತಾರಂತೆ, ಅಯ್ಯೋ ನನಗೆ 7 ಮಕ್ಕಳಲ್ವ, ಅಕಸ್ಮಾತ್ 8 9 ಇದ್ದಿದ್ದರೆ ಇವತ್ತು ನನ್ನ ಹೊಟ್ಟೆ ಪೂರ್ತಿ ಭರ್ತಿ ಆಗ್ತಾ ಇತ್ತಲ್ವ ಅಂತ. ಅದು ನೋಡಿ ಅಮ್ಮ ನೋಡಿ, ಅವರಿಗೆ ಅಷ್ಟು ಮಕ್ಕಳಿಗೆ ದುಡಿದು ತಂದು ಹೊಟ್ಟೆ ತುಂಬಿಸ್ಲಿಕ್ಕೆ ಕಷ್ಟವಾದರೂ ನನಗೆ ಮಕ್ಕಳು ಬೇಡ ಅಂತ ಹೇಳಲಿಲ್ಲ ಅವರು. ಅಥವಾ ಅವರಿಗೋಸ್ಕರ ಒಂದು ತುತ್ತು ಇಟ್ಟು ಇಲ್ಲ. ಅದೇ ಎರಡು ಮಕ್ಕಳು ಇನ್ನೂ ಇದ್ದಿದ್ರೆ ಅಂತ ಬಂತು ಅವ್ರ ಬಾಯಲ್ಲಿ. ಇನ್ನೂ ನನಗೆ ಒಂದೆರಡು ಮಕ್ಕಳು ಇದ್ದಿದ್ರೆ ನನ್ನ ಹೊಟ್ಟೆ ತುಂಬಿ ಭರ್ತಿ ಆಗ್ತಾ ಇತ್ತಂತ. ಅದೇ ತುತ್ತನ್ನು ನಾನು ತಿನ್ಬೋದು ಅಂತ ಅವರು ಯೋಚನೆ ಮಾಡಲಿಲ್ಲ. ಅದು ನೋಡಿ ಅಮ್ಮ ನೋಡಿ, ಅದು ಒಂದು ಹೆಣ್ಣಿಗೆ ಹುಟ್ಟಿನಲ್ಲೇ ದೈವ ಕೊಡುವ ಒಂದು ದೊಡ್ಡ ವರ ಇರ್ಬೋದು. ಅದೇನು ಕರುಳ ಬಳ್ಳಿನ ಕತ್ತರಿಸಿ ಮಕ್ಕಳು ಹೊರಗಡೆ ಬರುವಾಗಲೇ ಆ ಒಂದು ಅಮ್ಮನ ಹೃದಯದಲ್ಲಿ ಮಕ್ಕಳ ಮೇಲೆ ತುಂಬಿದ ಪ್ರೀತಿಯ ಭಾವನೆ ಇರ್ಬೋದು. ಆದರೆ ಪ್ರಪಂಚದಲ್ಲಿ ಯಾರ ಅಮ್ಮನೂ ಕೆಟ್ಟವರಲ್ಲ. ಈಗ ಒಂದು ಹೆಣ್ಣು ಒಂದು ಅಮ್ಮನ ಸ್ಥಾನವನ್ನು ತುಂಬಬಹುದು, ಅದೇ ಥರ ಅಪ್ಪನ ಸ್ಥಾನವನ್ನು ಕೂಡ ತುಂಬಬಹುದು. ಅದೇ ಅಪ್ಪನಿಗೆ ಅಪ್ಪನ ಸ್ಥಾನ ಮಾತ್ರನೇ ತುಂಬಲಿಕ್ಕೆ ಸಾಧ್ಯ. ಅಮ್ಮನ ಸ್ಥಾನ ತುಂಬೋದು ತುಂಬ ಕಷ್ಟದ ಕೆಲಸ ಅವರಿಗೆ, ಅವರ ಕೈಯಲ್ಲಿ ಆಗದಿರೋ ಕೆಲಸ. ಅದಲ್ಲದೆ ಹೆಣ್ಣಿಗಿಂತ ಎಲ್ಲ ಶಕ್ತಿಗಳನ್ನು ದೇವರು ಕೊಟ್ಟಿದ್ದಾರೆ. ಎಂತೆಂಥ ನೋವುಗಳನ್ನು ನುಂಗುವ ಶಕ್ತಿ ಕೊಟ್ಟಿದ್ದಾರೆ. ಆಮೇಲೆ ಪ್ರೀತಿಯಿಂದ ಕಾಳಜಿಯಿಂದ ಮಕ್ಕಳನ್ನು ಸಾಕಿ ಮಕ್ಕಳ ಕೈಯಿಂದ ತಿರುಗಿ ಏನೂ ಆಸೆ ಪಡದೆ ಮಕ್ಕಳನ್ನು ಒಂದು ಏನೇಳೋದು ಸರಿಯಾದ ಸ್ಥಿತಿಗೆ ತಲುಪಿಸುವಂಥ ಎಲ್ಲ ಒಂದು ಅಮ್ಮನಿಗೆ ಒಂದು ಛಲ ಇರುತ್ತಲ್ವ, ಆ ಛಲನ ಅವಳು ಹೆಚ್ಚಾಗಿ ಸಾಧಿಸಿಯೇ ಸಾಧಿಸ್ತಾರೆ. ಅದಕ್ಕೆ ಹೇಳೋದು ಅಮ್ಮ ಅಂತ. ಈಗ ಅಮ್ಮನ ಬಗ್ಗೆ ಎಷ್ಟೋ ಕವನಗಳು ಹುಟ್ಟಿದೆ, ಕವಿತೆಗಳು ಹುಟ್ಟಿದೆ. ಆದರೆ ಮಕ್ಕಳು ಸ್ವಲ್ಪ ಅವರಿಗೆ ಆ ವಯಸ್ಸು, ಮಕ್ಕಳು ಸ್ವಲ್ಪ ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಹೆಚ್ಚಿನ ಮಕ್ಕಳು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವರಿಗೆ ಅರ್ಥ ಆಗುತ್ತೆ. ಈಗ ನನಗೂ ಅರ್ಥ ಆಗಿಲ್ಲ ಅದು ನನ್ನ ವಯಸ್ಸಲ್ಲಿ. ಅಂದರೆ ಅಮ್ಮನಿಗೆ ಯಾವ ತೊಂದರೆ ಕೊಟ್ಟಿಲ್ಲ, ಅದು ನನಗೆ ಅರ್ಥ ಆಗಿಲ್ಲ. ಒಂದು ಅಮ್ಮ, ನಾವು ಯಾವಾಗ ಅಮ್ಮ ಆಗ್ತೀವಿ ಅಥವಾ ನಾವು ಯಾವಾಗ ಅಪ್ಪ ಆಗ್ತೀವಿ, ಆವಾಗ ನಮಗೆ ಎರಡೂ ಸ್ಥಾನ ಕೂಡ ನಮಗೆ ಅದರ ಬೆಲೆ, ಒಂದು ಅಮ್ಮ ಅಂದರೆ ಏನು, ಅವರ ತ್ಯಾಗ ಏನು ಅಂತ ಆಲ್ಮೋಸ್ಟ್ ನಮಗೆ ಒಂದು 60-70% ಅರ್ಥ ಆಗಲಿಕ್ಕೆ ಶುರುವಾಗುತ್ತೆ. ಕೆಲವೊಂದು ಸಲ ನಮ್ಮ ವಿಧಿನೋ ಅಥವಾ ನಮ್ಮ ಒಂದು ಹಣೆಬರಹನೋ ನಮಗೆಲ್ಲ ಅರ್ಥ ಆಗುವಷ್ಟೊತ್ತಿಗೆ ನಮ್ಮ ಅಮ್ಮಂದಿರು ಕೂಡ ನಮ್ಮ ಜೊತೆಯಲ್ಲಿ ಇರೋದಿಲ್ಲ. ಅದೇ ಥರ ಅಪ್ಪನಿಗೂ ಅಷ್ಟೇ ತ್ಯಾಗ ಇದೆ, ಬರೀ ಅಮ್ಮನಿಗೆ ಮಾತ್ರ ಅಲ್ಲ. ಅಮ್ಮ ಮಾತ್ರ ಈ ಎರಡೂ ಪ್ಲೇಸ್ ಇದೆ ಅಲ್ವ, ಎರಡು ಜಾಗವನ್ನು ನಿಭಾಯಿಸಬಲ್ಲಳು. ಅಪ್ಪನಿಗೆ ಅಂದರೆ ಒಂದು ಅಪ್ಪನ ಜಾಗ ಮಾತ್ರನೇ ಕೊಡ್ಬೋದು, ಬಿಟ್ಟರೆ ಅಮ್ಮನಿಗೆ ಎರಡು ಜಾಗನೂ ಕೂಡ ನಿಭಾಯಿಸಲು ಸಾಧ್ಯ. ಅದಕ್ಕೆ ಹೇಳೋದು, ಒಂದು ಹೆಣ್ಣಿಗೆ ಯಾಕೆ ದೇವರು ಇಂಥ ವರವನ್ನು ಕೊಟ್ಟಿದೆ ಅಂದರೆ, ಆ ವರದ ಜೊತೆ ಎಲ್ಲ ಸಹಿಸುವ ಶಕ್ತಿ, ಸಹನೆ, ಒಂದು ಹೆರಿಗೆ ನೋವಿಂದ ಹಿಡಿದು ಒಂದು ಚುಚ್ಚು ಮಾತುಗಳಿಂದ ಹಿಡಿದು ಪ್ರತಿಯೊಂದನ್ನು ಸಹಿಸಿ ಮಕ್ಕಳು ಬರುವಷ್ಟೊತ್ತಿಗೆ ತನಗೇನೂ ಆಗಿಲ್ಲ ಅಂತ ಅನ್ನುವ ಒಂದು ಮುಖದ ಭಾವನೆಯನ್ನು ಇಟ್ಕೊಂಡು ಮಕ್ಕಳ ಹತ್ರ ನಗನಗ್ತಾ ಮಾತಾಡ್ತಾ ಇರುವ ಒಂದು ಹೆಣ್ಣೆ ಅಮ್ಮ ಅಲ್ವಾ? ಅದು ಹೆಣ್ಣಿಗೆ ಏನು ಹೇಳೋದು, ರಕ್ತದಲ್ಲಿ ಬೆರೆತ ಕಲೆ. ಹಾಗಂತ ಆ ಒಂದು ಹೆಣ್ಣು ಪ್ರತಿಯೊಬ್ಬರಿಗೆ ಒಳ್ಳೆಯವರಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಮಕ್ಕಳು ಹೊಗಳುವ ಅಮ್ಮನೋ ಅಥವಾ ತಾನು ಮಕ್ಕಳನ್ನಿಷ್ಟು ಪ್ರೀತಿಯಿಂದ ನೋಡಿ ಮಕ್ಕಳ ಒಂದು ಎಲ್ಲ ಮಕ್ಕಳಿಗೋಸ್ಕರ ಎಲ್ಲ ತ್ಯಾಗವನ್ನು ಮಾಡುವಂಥ ಒಂದು ಅಮ್ಮ ಹೊರಗಿನ ಪ್ರಪಂಚಕ್ಕೆ ಅವಳು ಒಳ್ಳೆಯವಳಾಗಿರಲೇಬೇಕು ಅಂತ ಇಲ್ಲ, ಅವಳು ಬಹಳ ಕೆಟ್ಟವಳಾಗಿರ್ಲಿಕ್ಕೂ ಸಾಧ್ಯ. ಅಂದರೆ ಆ ಮಕ್ಕಳ ಒಂದು ಏನು ಮಕ್ಕಳ ಬೆಳೆಸುವ ರೀತಿಯಲ್ಲೂ ಪ್ರತಿಯೊಂದರಲ್ಲೂ ಆ ಅಮ್ಮನಿಗಿರುವ ತ್ಯಾಗದ ಗುಣಗಳಿದೆ ಅಲ್ವಾ, ಅದು ಇನ್ನು ಈ ಪ್ರಪಂಚದಲ್ಲಿ ಇನ್ನು ಬೇರೆ ಯಾವ ಸಂಬಂಧಗಳಿಗೂ ಬರಲ್ಲ. ಹಾಗೆ ನೋಡಿ, ಇದು ಬರೀ ಮನುಷ್ಯರ ಹತ್ರ ಮಾತ್ರ ಅಲ್ಲ, ಇದು ಪ್ರಾಣಿ, ಆಮೇಲೆ ಪಕ್ಷಿಗಳು, ಉರಗಗಳು ಎಲ್ಲದಕ್ಕೂ ಕೂಡ ಇಂಥ ಒಂದು ಏನು ಒಳ್ಳೆಯ ಸಂಬಂಧಗಳು ಇರುತ್ತೆ. ಅದು ಅದೇ ಹೇಳೋದು, ಅಮ್ಮನ ಮಕ್ಕಳ ಒಂದು ರಕ್ತದ ಹಂಚಿಕೆಯಿಂದ ಒಂದು ವೇಳೆ ಇಂತಹ ಗುಣಗಳು, ಇಂತಹ ಒಂದು ಸಂಬಂಧಗಳು ಬಂದಿರ್ಬೋದು. ಹಾಗಾಗಿ ಅಮ್ಮನ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಮುಗಿಯದ ಕತೆ. ಹಾಗೆ ನಾನು ಆಗಾಗ ಅಮ್ಮನ ಒಂದು ವಿಷಯದಲ್ಲಿ ಮಾತಾಡಲಿಕ್ಕೆ ಬರ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ, ಸಪೋರ್ಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲನೂ ಮಾಡಿ. ನನ್ನ ಇದೊಂದು ಚಾನಲ್ ಅಮ್ಮನಿಗೋಸ್ಕರನೇ ಇರುವಂತಹ ಚಾನಲೇ. ಅಕಸ್ಮಾತ್ ಇದರಲ್ಲಿ ಕೊಕ್ಕು ಬಂದರೆ ಅದು ನಮ್ಮ ಅಮ್ಮ ಕಲಿಸಿರೋ ಅಡುಗೆಗಳು ಮಾತ್ರ ಇರುತ್ತೆ. ಅದು ಬಿಟ್ಟರೆ ಬೇರೆ ನಾನು ಹೊಸ ಅಡುಗೆಗಳನ್ನು ಖಂಡಿತವಾಗಿ ಮಾಡಲ್ಲ ಇಲ್ಲಿ. ಅದು ಬಿಟ್ಟರೆ ಅಮ್ಮನ ಹಾಡುಗಳಿರುತ್ತೆ. ಹಾಗೆ ನನಗೆ ಈ ಚಾನಲಲ್ಲಿ ಸ್ವಲ್ಪ ನಿಮ್ಮದು ಪ್ರೋತ್ಸಾಹ ಇರಲಿ. ನಾನು ಒಳ್ಳೆ ಒಳ್ಳೆಯ ಒಂದು ಸತ್ಯಕತೆ ಹಾಗೂ ಈಗ ಅಮ್ಮನ ಬಗ್ಗೆ ಇರುವ ಕತೆಗಳು ಇರುತ್ತಲ್ವ, ಯಾರೋ ಬರೆದ ಕತೆ, ಹೀಗೆ ಒಂದು ವಿಶೇಷವಾದ ಕಥೆಯೊಂದಿಗೆ, ಸತ್ಯವಾದ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಎಲ್ಲನೂ ಬೇಕು. ಆದಷ್ಟು ನಾನು ಆಂಗ್ಲ ಪದ ಬಳಸದೆ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಬಹಳ ಇಷ್ಟ ಕನ್ನಡ ಪದಗಳೆಂದರೆ. ಕೆಲವೊಂದು ಸಲ ನಮ್ಗೆ ಗೊತ್ತಿಲ್ಲದೆ ಬಂದ್ಬಿಡುತ್ತೆ, ಅದಕ್ಕೆ ಏನು ಮಾಡಲಿಕ್ಕೆ ಅದರೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮದೆಲ್ಲ ಸಹಕಾರ ಇರಲಿ ನನಗೆ.